ಹಾಯ್ ವೀಕ್ಷಕರೇ, ಮಾತರೆಗಳ ನಮಸ್ಕಾರ. ಕಾಂಡೆದ ಭಯಂಕರ ದುಂಬು, ಸುಡು ಬಿಸಿಲು, ಆದರೂ ಮಾನವೀಯತೆಯ ಕೆಲಸ. ಇದು ಒಂದು ಕಡು ಬಡ ಬಡತನದಲ್ಲಿರುವ ಒಂದು ಕುಟುಂಬಕ್ಕೆ ಈ ಒಂದು ಸೂರು. ಕಳೆದ ಹನ್ನೊಂದು ತಿಂಗಳಲ್ಲಿ ಇದು ನನ್ನ ಏಳನೇ ಸೂರು ಬಡವರಿಗಾಗಿ ಮಾನವೀಯತೆ. ನನಗೆ ಜಾತಿ ಇಲ್ಲ, ಎಲ್ಲ ಧರ್ಮವನ್ನು ಪ್ರೀತಿಸುವವನು ನಾನು. ಹಾಗಾಗಿ ಆ ದೇವರು ಇದು ಏಳನೇ ಮನೆ ಒಂದು ಮುಸ್ಲಿಂ ಸಮುದಾಯದವರಿಗೆ ಕಟ್ಟಿಸಿಕೊಡುವ ಆ ಭಾಗ್ಯ ದೇವರು ನನಗೆ ಕರುಣಿಸಿದ್ದಾರೆ. ಕಷ್ಟ ಉಂಟು, ಯಾಕೆಂತಂದರೆ ಈ ಬಿಸಿಲಲ್ಲಿ ಕೆಲಸ ಮಾಡೋದಷ್ಟು ಸುಲಭ ಅಲ್ಲ. ಕಳೆದ ಹನ್ನೊಂದು ತಿಂಗಳಲ್ಲಿ ಏಳು ಮನೆ, ಇದಂದರೆ ಏಳನೇ ಮನೆ ಇದು. ಆರು ಐದು ಮನೆ ಹಿಂದೂ ಧರ್ಮದವರಿಗೆ ಕಟ್ಟಿಕೊಟ್ಟೆ, ಒಂದು ನನ್ನದೇ ಧರ್ಮ ಕ್ರಿಶ್ಚಿಯನ್ ಧರ್ಮ. ಇದು ಏಳನೇ ಮನೆ ಮುಸ್ಲಿಂ ಧರ್ಮದವರಿಗೆ. ಯಾಕೆಂತಂದರೆ ಆ ಪ್ರೀತಿ ಹೃದಯದಿಂದ ಬರಬೇಕು, ಆವಾಗ ಮಾತ್ರ ಈ ಕೆಲಸ ಮಾಡಲಿಕ್ಕೆ ಸಾಧ್ಯ. ದುಡ್ಡು ಎಲ್ಲರ ಹತ್ರ ಇರುತ್ತೆ, ಆದರೂ ಮನಸ್ಸು ಬರಬೇಕು. ಆ ದೇವರು ದುಡಿಯುವ ಆ ಶಕ್ತಿ ಕೊಟ್ಟಿದ್ದಾರೆ. ಆದರೆ ನಿಮ್ಮಲ್ಲಿ ಕೇಳಿಕೊಳ್ಳೋದು ಇಷ್ಟೇ, ಈ ಮನೆಗೂ ಸಹಾಯ ಬೇಕು, ನಿಮ್ಮದು ಪ್ರೀತಿ ಬೇಕು. ಹಾಗಾಗಿ ಕಳಕಳೆಯ ಮನವಿ ನಿಮ್ಗೆ ಇಡ್ತಾ ಇದ್ದೇನೆ. ಸುಡು ಬಿಸಿಲು ಕೆಲಸ ಮಾಡ್ತಾ ಇದ್ದೇನೆ. ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ. Thank you.